ಆಮೇಲೆ ನಮಗೆ ಜೀವ ಭಯ ಇದೆ ಸರ್. ಈ ಥರ ಎಲ್ಲ ಘಟನೆ ಆದಮೇಲೆ ನಮಗೆ ಅಲ್ಲಿ ಸ ಶ್ರೀರಾಮನಗರ ಹಾಕ್ತೀನಿ, ಅಲ್ಲಿ ಹಾಕ್ತೀನಿ, ಇಲ್ಲಿ ಹಾಕ್ತೀನಿ ಅಂತಂದು ಎಲ್ಲ ಹೇಳಿದ್ರು. ನಮಗೆ ಜೀವ ಭಯ ಇದೆ ನಮಗೆ, ಯಾಕಂದರೆ ತುಂಬ ಜೀವ ಭಯ ಕಾಡ್ತಾ ಇದೆ ನೋಡಿ. ಇಷ್ಟಂತ ನಡೆದ ಘಟನೆ ಸರ್ ಇದು.
ಅವ್ರು ಅವ್ರು ನಿಮ್ಗೆ ಏನೇನು ಅವಾಚ್ಯ ಪದಗಳು ಏನೇನು ಮಾತಾಡ್ಯಾರ?
ಅದೇ ನಿನ್ನ ಓಡಾಡಿಸ್ಕೊಂಡು ಓದಿತೀನಿ, ಕಪಾಳಕ್ಕೆ ಹೊಡಿತೀನಿ, ಈ ಥರ ಎಲ್ಲ ಹೇಳಿದ್ರು. ಆಮೇಲೆ ಕೆಲವೊಂದು ರೆಕಾರ್ಡ್ ಆಗಿಲ್ಲ, ಅದನ್ನು ಕಪಾಲ್ ತೊಗೊಂಡು ಹೊಡಿತೀನಿ ಅನ್ನೋ ಲೆಕ್ಕಕ್ಕೆ ಇತ್ತು ಅದೆಲ್ಲ ಮಾತು.
ಕಾಡಿಗೆ ನಮ್ದ ಸರ್, ನಾವು ದುಡ್ಕೊಂಡ್ ತಿನ್ನಕ್ ಬಂದೀವಿ ಇಲ್ಲಿಗೆ. ನಮ್ ಇಲ್ಲಿಂದ ಬೇರೆ ಕಡೆ ಕಳ್ಸಿ
ಕೆಲಸ ಮಾಡ್ತಾಯಿದ್ದೀನಿ. ಗುಡಿತಿಮ್ಮಪ್ಪ ಕ್ಯಾಂಪು ಟ್ರಾನ್ಸ್ಫಾರ್ಮರ್ಗೆ ಸಂಬಂಧಪಟ್ಟಂತೆ ಒಬ್ಬ ರೈತರು, ಅವ್ರ ಹೆಸರು, ಅವ್ರು ಫೋನ್ ಮಾಡಿದರು. ಅವ್ರು ಫೋನ್ ಮಾಡಿ ಏನಿಲ್ಲ, ಲೂಸ್ ಪ್ಯಾನ್ ವೈರ್ ಎಳೆಯೋದಕ್ಕೋಸ್ಕರ ಮೇಡಮ್ ಅವ್ರಿಗೆ ಮಾತಾಡಿದೆ, ನಿಮಗೆ ಫೋನ್ ಮಾಡೋಕ್ಕೆ ಹೇಳಿದ್ರು ಅಂದರು. ಆಮೇಲೆ ಮಾತಾಡ್ತಾ ಲಾಸ್ಟಿಗೆ ನಾನು ಆಯ್ತು ರೀ ಮೇಡಮ್ ಅವ್ರನ್ನ ಕೇಳಿರಿ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡೋಣ ಅಂತಂದೆ. ಇಲ್ಲಪ್ಪ ಅವ್ರು ಕೇಳ್ದೇನೈತೆ, ಅವ್ರು ಕೇಳಿದರೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಕೇಳ್ತಾರೆ, ಮಾತಾಡೀನಿ ಅಂತಂದ್ರೆ. ಆಯಿತು, ನಾನು ಮೇಡಮ್ ಅವ್ರನ್ನ ವಿಚಾರಿಸಿ ನಿಮ್ಗೆ ಹೇಳ್ತೀನಿ ಅಂತ. ಅದಾದಮೇಲೆ ನಾನು ಮೇಡಮ್ ಅವರಿಗೆ ಫೋನ್ ಮಾಡಿ ವಿಷಯ ತಿಳಿಸಿದೆ. ತಿಳಿಸಿ ಏನು ಮಲ್ಲಿಕಾರ್ಜುನ ಹಿಂಗೆ ಹಿಂಗೆ ಅಂದರು ಮೇಡಮ್ ಅವ್ರೆ ಅಂತಂದೆ. ಹಿಂಗಂದರೆ ಆಯಿತಾ ಅಂತಂದು ಮತ್ತೆ ಇನ್ನೊಂದು ಸಲ ರಿಪೀಟ್ ಫೋನ್ ಮಾಡಿದ್ರು ಅವರು. ಈ ಸಲ ಅಲ್ಲ, ನೆಕ್ಸ್ಟ್ ಟೈಮ್ ಫೋನ್ ಮಾಡಿ ಯಾರು ಇದ್ದರು ಅವರು, ಯಾರು ಹೇಳಿದ್ದು, ಅವ್ನು ಯಾವ ನನ್ನ ಮುಂದೆ ಆ ಥರ ಹೇಳಿದ್ದು, ಅವ್ನ ಓಡಾಡಿಸ್ಕೊಂಡು ಓದಿತೀನಿ, ಆಮೇಲೆ ನಮಗೆ ನನ್ನ ಮುಂದೆ ಅವರು ನನ್ನ ಹೆಸ್ರು ಎತ್ಬೇಕಾದ್ರೆ ಅವ್ರು ಹುಷಾಗಿರ ಹುಷಾರಾಗಿರಬೇಕು, ಈ ಥರ ಎಲ್ಲ ಹೇಳಿದ್ರು. ನಾನು ಹೋಗ್ಲಿ ಬಿಡಿರಿ ಮೇಡಮ್, ಇಗ್ನೋರ್ ಮಾಡಿರಿ, ಏನೋ ಹೇಳಿರ್ತಾರೆ ಅಂತಂದು ನಾನು ಈ ಥರ ಹೇಳಿದ್ದದು. ಆಮೇಲೆ ನೆಕ್ಸ್ಟು ಏನಾಯಿತು ಅಂತಂದರೆ ರೈತರ ಕಡೆಯಿಂದ ಇನ್ನೊಬ್ಬರು ಫೋನ್ ಮಾಡಿದ್ರು. ಈ ಥರ ಎಲ್ಲ ಆಗಿತ್ತು, ನಾನು ಅವ್ರಿಗೆ ಹೇಳ್ಬೇಕಲ್ಲ, ಅವರು ನಾನು ಬಂದು ಕೆಲಸ ಮಾಡಿಕೊಡು ಅಂದಾಗ ನಾನು ಏನು ಮಾಡಲಿ, ಈ ಥರ ಎಲ್ಲ ಆಗ್ಬಿಟ್ಟಿದ್ದಾರೆ, ನಿಮ್ಮಲ್ಲಿ ಒಬ್ಬರು ಯಾರೋ ಫೋನ್ ಮಾಡಿದ್ರು, ನಾನು ಹಿಂಗೆ ತಿಳಿಸ್ಬಿಟ್ಟಿನಿ ಮೇಡಮ್ ಅವರಿಗೆ, ನಾನು ಬಂದು ಮಾಡೋಕ್ಕಾಗಲ್ಲ, ಮೇಡಮ್ ಅವ್ರಿಗೆ ಪರ್ಮಿಷನ್ ಬೇಕೇ ಬೇಕೀಗ, ಹೋಗಿ ಅಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡಿರಿ ಅಂದಾಗ ಅವ್ರು ಇಲ್ಲಿ ಬಂದಿದ್ದರು. ಅವ್ರು ಬಂದಾಗ ಏನಾಯಿತು, ಮೇಡಮ್ ಅವ್ರು ನನಗೆ, ನಾನು ನವಲಿ ರೋಡಲ್ಲಿದ್ದೆ, ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಫೋನ್ ಮಾಡಿ ರೈತರಿಗೆ ನಾನು ರೈತರ ಹತ್ರ ದುಡ್ಡು ಇಸ್ಕೊಂಡಿದ್ದೀನಿ ಅಂತ ಹೇಳಿ ಆರೋಪ ಮಾಡ್ತಾಯಿದ್ಯಲ್ಲ, ಇಲ್ಲಿ ಬಂದಿದ್ದ ರೈತರಲ್ಲಿ ನೀನೀಗ ಅದನ್ನ ಸಾಬೀತು ಮಾಡಬೇಕು, ನೀನು ಅದನ್ನ ಉಂಟು ಮಾಡಿಸ್ಬೇಕು, ಇಲ್ಲದ್ರೆ ನೀನು ಓಡಾಡ್ಸ್ಕೊಂಡು ಓಡಾಡ್ಸ್ಕೊಂಡು ಹೋಗಿದ್ದೀನಿ ಅಂತ ದೂರವಾಣಿ ಅಂತ ನನಗಂದ್ರು.
ಯಾರಿಗೆ?
ನಾನು ಆ ರೀತಿ ಅಂದಾಗ ಸೀದಾ ನಾನು ಇಲ್ಲಿಗೆ ಬಂದೆ, ಇವ್ರ ಮನೆ ಹತ್ರ ಬಂದೆ. ನಾನು ಅವರಿಗೆ ಊಟ ಏನಕ್ಕೆ ಬಡಿತಾರೆ ಅಂತ ಕೇಳ್ಕೊಂಡು ಇಲ್ಲಿಗೆ ಬಂದಿದ್ದೆ. ಬಂದಾಗ ನಾನು ಸಿಕ್ಸ್ ಫೈವ್ ನೈನ್ ಅವರೆಲ್ಲ ಕರೆಸಿದ್ದೆ ನಾನು, ಯಾಕಂದರೆ ನಾವು ಬಡಿತೀರ ಅಂದಾಗ ಮತ್ತು ಒಬ್ಬರೇ ಹೋದರೆ ಏನಾದರೂ ಆಗ್ಬೋದು ಅಂತೇಳಿ ಭಯಕ್ಕೆ ಸಿಕ್ಸ್ ಫೈವ್ ನೈನ್ ಪದಾಧಿಕಾರಿಗಳನ್ನು ಕಳಿಸಿ ಕರೆಸಿದ್ದೆ. ಆ ಸಂದರ್ಭದಲ್ಲಿ ಅವರು ನನಗೆ ವಿಡಿಯೋ ರೆಕಾರ್ಡಿಂಗ್ ಇದೆ ಮೇಡಮ್, ನನಗೆ ಸಾಕ್ಷಿ ಇದೆ, ನಾನು ತೋರಿಸ್ತೀನಿ, ಸ್ವಲ್ಪ ಟೈಮ್ ಕೊಡಿರಿ ಅಂದರೆ ನನಗೆ ಯಾವುದೇ ರೀತಿ ಅವಕಾಶ ಕೊಡದೆ ದಬ್ಬಾಳಿಕೆ ಮಾಡ್ತಾಯಿದ್ದಾರೆ.
ಮೇಲೆ ಮೇಲೆ ಹೊಡೆಯೋಕ್ಕೆ ಬರ್ತಾಯಿದ್ದಾರೆ. ನಾನು ಸ್ವಲ್ಪ ಟೈಮ್ ಕೊಡಿರಿ ಮೇಡಮ್, ನಿಮಗೆ ಅದೇನೈತಿ ನಾನು ತೋರಿಸ್ಬಿಡ್ತೀನಿ, ಏನಿದೆ ವಿಡಿಯೋ ತೋರಿಸ್ಬಿಡ್ತೀನಿ, ಇಲ್ಲೇ ಸಾಲ್ವ್ ಮಾಡಿಬಿಡೋಣ ಅನ್ನೋ ದೃಷ್ಟಿನಲ್ಲಿ ನಾನು ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಕೂಡ ಅವರು ಈ ಥರ ಮಾಡಿದ್ರು. ಚಿಕ್ಕ ವಿಷಯ ದೊಡ್ಡದಾಗಿ ಕುಂತದೆ ಈಗ. ಆಮೇಲೆ ನಮಗೆ ಜೀವ ಭಯ ಇದೆ ಸರ್. ಈ ಥರ ಎಲ್ಲ ಘಟನೆ ಆದಮೇಲೆ ನಮಗೆ ಅಲ್ಲಿ ಸ ಶ್ರೀರಾಮನಗರ ಹಾಕ್ತೀನಿ, ಅಲ್ಲಿ ಹಾಕ್ತೀನಿ, ಇಲ್ಲಿ ಹಾಕ್ತೀನಿ ಅಂತಂದು ಎಲ್ಲ ಹೇಳಿದ್ರು. ನಮಗೆ ಜೀವ ಭಯ ಇದೆ ನಮಗೆ, ಯಾಕಂದರೆ ತುಂಬ ಜೀವ ಭಯ ಕಾಡ್ತಾ ಇದೆ ನೋಡಿ. ಇಷ್ಟಂತ ನಡೆದ ಘಟನೆ ಸರ್ ಇದು.
ಅವ್ರು ಅವ್ರು ನಿಮ್ಗೆ ಏನೇನು ಅವಾಚ್ಯ ಪದಗಳು ಏನೇನು ಮಾತಾಡ್ಯಾರ?
ಅದೇ ನಿನ್ನ ಓಡಾಡಿಸ್ಕೊಂಡು ಓದಿತೀನಿ, ಕಪಾಳಕ್ಕೆ ಹೊಡಿತೀನಿ, ಈ ಥರ ಎಲ್ಲ ಹೇಳಿದ್ರು. ಆಮೇಲೆ ಕೆಲವೊಂದು ರೆಕಾರ್ಡ್ ಆಗಿಲ್ಲ, ಅವೆಲ್ಲ ಚಪ್ಪಲ್ ತೊಗೊಂಡು ಹೊಡಿತೀನಿ ಅನ್ನೋ ಲೆಕ್ಕಕ್ಕೆ ಇತ್ತು ಎಲ್ಲ ಮಾತುಗಳು. ಮತ್ತು ನಾವು ಇಷ್ಟೆಲ್ಲ ದುಡಿದು ಒಂದು ಕಡೆ ನಾವೆಲ್ಲ ಇಲಾಖೆಗೋಸ್ಕರ ಕಷ್ಟಪಡ್ತಾ ಇದ್ದೀವಿ ಎಲ್ಲ ಕಡೆ. ಒಂದು ಕಡೆ ನಮ್ಮ ಲೈನ್ ಆಕ್ಸಿಡೆಂಟ್ ಆಗಿ ನಮ್ಮ ಲೈನ್ ಮ್ಯಾನ್ರು ಕಂಬದ ಮೇಲೆ ಹೆಣಗಳಾಗಿ ಬೀಳ್ತಾ ಇದ್ದಾರೆ. ನಿಮಗೆ ಗೊತ್ತಿದೆಲ್ಲ, ದಿನ ಬೆಳಕಾದ್ರೆ ಪೇಪರ್ನಲ್ಲಿ ವಿದ್ಯುತ್ ಅಪಘಾತದಿಂದ ಲೈನ್ ಮ್ಯಾನ್ ಸಾವು ಅಂತ. ಒಂದು ಆ ಕಡೆ ನಮ್ಮ ಕಣ್ಣಿಗೆ ಕಾಣದ ಕರೆಂಟಿಂದ ನಮಗೆ ಅಪಘಾತ ಸಂಭವಿಸ್ತಾ ಇದ್ದರೆ, ಇನ್ನೊಂದು ಕಡೆ ಅಧಿಕಾರಿಗಳ ದೌರ್ಜನ್ಯ, ಬಿಲ್ ಕೇಳೋಕೆ ಹೋದಲ್ಲೇ ನಮಗೆ ಅಲ್ಲಿನೂ ಸ್ವಲ್ಪ ಪ್ರಾಬ್ಲಮ್ಸ್ಗಳೆಲ್ಲ ಆಗ್ತಾಯಿದೆ. ನೀವು ಸುಮಾರು ವೀಡಿಯೋಗಳು ನೋಡಿರ್ತೀರಿ, ನೀವು ಕನ್ಸ್ಯೂಮರ್ ಜೊತೆಗೆ ಇನ್ನೊಂದು ಯಾವುದೋ ಒಂದು ಕಾರಣಕ್ಕೆ ಜಗಳಗಳು ಆಗ್ತಾ ಇರುತ್ತೆ. ಎಲ್ಲ ರೀತಿಯಿಂದ ಶೋಷಣೆ ನಮ್ಮ ಈ ನಮ್ಮ ಯೂನಿಫಾರ್ಮ್ಗೆ ನಮಗೆ ಆಗ್ತಾಯಿದೆ. ದಯವಿಟ್ಟು ನ್ಯಾಯಕ್ಕೆ ಒದಗಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಈಗ ಇಲ್ಲಿ ನಿಮ್ಗೆ ಯಾರು ಬರ್ಬೇಕಂತ ವೇಟ್ ಮಾಡ್ತಾ ಇದ್ದೀರಿ, ಯಾರ ಸಲುವಾಗಿ ವೇಟ್ ಮಾಡ್ತಿದ್ದೀರಿ ಇಲ್ಲಿಗೆ?
ಅದು ನಮ್ಮೆಲ್ಲ ನಮ್ಮ ಕಾರ್ಯದರ್ಶಿ ಮತ್ತು ನಮ್ಮ ಅಧ್ಯಕ್ಷರು, ಯೂನಿಯನ್ ಅಧ್ಯಕ್ಷರು ಹೇಳ್ತಾರೆ. ನನ್ನ ಸಮಸ್ಯೆ, ನನಗೆ ಆದಂಥ ಶೋಷಣೆ ಬಗ್ಗೆ ನಾನು ನಾನು ನಿಮಗೆ ವಿವರವಾಗಿ ಹೇಳಿದ್ದೀನಿ.
ಅಂದರೆ ಅನಿರ್ದಿಷ್ಟ ಅವಧಿಯಾ ಇದು ಹೋರಾಟ?
ಆ ಅನಿರ್ದಿ ಅನಿರ್ದಿಷ್ಟಾವಧಿ ಮುಷ್ಕರ ಎಲ್ಲ
ಅಲ್ಲ, ಎಲ್ಲಿಯವರೆಗೆ ಇದು ಏನಾರ ಇವ್ರು ಮೇಡಮ್ನವ್ರಿಗೆ ಏನಾರ
ಅದಕ್ಕೆ ಇದು ಹೇಳ್ತಾರೆ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮಾತಾಡ್ತಾರೆ.
ನಿಮ್ಮ ಹಕ್ಕು ಅಲ್ಲ, ಹಕ್ಕೊತ್ತಾಯಗಳೇನು?
ನಿಮ್ಮ ಹಕ್ಕೊತ್ತಾಯ ಏನೈತಿ ಈಗ? ಅವ್ರನ್ನ ಏನು ಮಾಡ್ಬೇಕಂತ ಐತಿ?
ನಮ್ಮ ಕಾರ್ಯದರ್ಶಿ ಕಾರ್ಯದರ್ಶಿ ಬಾಲಚಂದ್ರ ಅಂತ.
ಬಾ.
ಹ್ಞೂ
ನನ್ನ ಹೆಸರು ಬಾಲಚಂದ್ರ ಅಂತೇಳಿ, ಬಾಲಚಂದ್ರ ನಿಟ್ಟಾಲಿ ಅಂತೇಳಿ. ನಾನು ಸಹಾಯಕ ಪವರ್ ಮ್ಯಾನ್ ಆಗಿ ಕಾಡಗಿ ಶಾಖೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದೀನಿ. ನಾನು ಈ ನಮ್ಮ ಪ್ರಾಥಮಿಕ ಸಮಿತಿಯ ಕಾರ್ಯದರ್ಶಿ ಇದ್ದೀನಿ. ನಮಗೆ ಆದಂಥ ನೋವುಗಳು ಒಂದೆರಡಲ್ಲ ಸರ್. ನಾನು ಹೇಳ್ಬೇಕು, ನಿಜವಾಗ್ಲೂ ಹೇಳ್ಬೇಕು ಅಂದರೆ ಇವರೆಲ್ಲ ದಬ್ಬಾಳಿಕೆಗಳು, ದೌರ್ಜನ್ಯಗಳು ಇವತ್ತಿಂದಲ್ಲ, ಮೊದಲಿಂತ್ರನೂ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾರೆ, ಪರ್ಸ್ನಲಿ ಮಾಡ್ತಾರೆ, ನಮ್ಗೆ ಫೋನ್ ಮಾಡ್ತಾರೆ. ನಾವು ಏ ನಾವು ಯಾವ ರೀತಿ ಒಂದು ಹೆಜ್ಜೆಗೆ ಈ ಥರ ನಾವು ಮಾಡಬೇಕು, ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತ ನಾವು ನಾವು ನಮ್ಮ ಇವ್ರಿಗೆ ಕೇಳ್ಕೊಂಡಾಗ ಇವರು ನಮಗಿಂತ ಹೋಗಿ ಯಾರ್ಯಾರು ಇದ್ರ ಬಗ್ಗೆ ಒಟ್ಟು ಬಾಹ್ಯವಾಗಿಯೂ ಮತ್ತು ಆಮೇಲೆ ಅವ್ರು ಭಾಳ ಪ್ರಭಾವಿಗಳಿದಾರೆ. ಹಾಗಾಗಿ ನಾವು ಅವ್ರ ಜೊತೆ ಕೆಲಸ ಮಾಡೋದು ಭಾಳ ಕಷ್ಟ ಐತೆ ನಮ್ಗೆ. ಇಷ್ಟೆಲ್ಲ ಆದಮೇಲೆ ನಾವು ಮಾಡೋದು ಕಷ್ಟ ಐತಿ. ಅವ್ರು ಮತ್ತೆ ವಾಪಸ್ ಇಲ್ಲಿ ಅವರು ಟ್ರಾನ್ಸ್ಫರ್ ಮಾಡಿರಿ, ನಾವು ಕಳ್ಸಿ ನಮ್ಗೆ ಹೇಳೋಷ್ಟು ನಾವು ದೈ ನಾವು ಅಂಥ ದೊಡ್ಡ ವ್ಯಕ್ತಿಗಳಲ್ಲ. ನಾವು ಕಾರ್ಮಿಕರು, ನಾವು ಕೆಳ ಹಂತದ ನೌಕರರು. ನಮಗೊಂದು ನ್ಯಾಯ ಸಿಗಲಿ ಅನ್ನೋದಷ್ಟೇ ನಮ್ಮ ಬೇಡಿಕೆ ಮತ್ತು ಹಕ್ಕೊತ್ತಾಯ. ಹಾಗಾಗಿ ನಮ್ಮ ನ್ಯಾಯ ಒದಗಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ನಾವು ಆಮೇಲೆ ಇನ್ನೂ ಧರಣಿ ಏಕಾಏಕಿ ಮಾಡಿಲ್ಲ, ನಾವು ಇಲ್ಲಿ ಕುಂತಿಲ್ಲ. ನಮ್ಮ ಹಿರಿಯರ ಅಧಿಕ ನಮ್ಮ ಹಿರಿಯ ಅಧಿಕಾರಿಗಳಿಗೆ, ನಮ್ಮ ಸ್ಥಳೀಯ ಸಮಿತಿಯ ನಮ್ಮ ಸ್ಥಳೀಯ ಸಮಿತಿಯ ಸದಸ್ಯರಿಗೆ, ಗಂಗಾವತಿ ಸ್ಥಳೀಯ ಸಮಿತಿಯ ಸದಸ್ಯರಿಗೆ ಕರೆಸಿದ್ವಿ.
ಹ್ಞೂ
ನಿನ್ನೆ ನಿನ್ನೆ ಮೊನ್ನೆ ದಿನಾಂಕ ಒಂಬತ್ತನೇ ತಾರೀಕಿನಂದು ಕರೆಸಿ ಅವ್ರ ಅವ್ರ ಮುಖಾಂತರ ಅವ್ರ ಸಮ್ಮುಖದಲ್ಲಿ ನಾವು ಮಾತಾಡಿದ್ವಿ. ಅವಾಗೂ ನಮ್ಗೆ ನ್ಯಾಯ ಸಿಗಲಿಲ್ಲ. ಅದೇ ರೀತಿಯಾಗಿ ನಿನ್ನೆ ಮೊನ್ನೆ ನಮ್ಮ ನಮ್ಮ S C sir superintendent engineer Koppal ಇರುತ್ತೆ, ಅವ್ರು ಕೂಡ ಬಂದಿದ್ದರು. ಆಮೇಲೆ ನಮ್ಮ ಇ ಸರ್ ಆದಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ರಿಯಾಜ್ ಅಹಮದ್ ಸರ್ ಕೂಡ ಬಂದಿದ್ದರು. ಆಮೇಲೆ ನಮ್ಮ ಎ ಡಬ್ಲ್ಯೂ ಸರ್ ಆದಂಥ ವೀರೇಶ್ ಸರ್ ಅವ್ರು ಕೂಡ ಇದ್ದರು. ಅವ್ರ ಸಮ್ಮುಖದಲ್ಲಿ ಸಭೆ ಆಯಿತು. ಸಭೆ ಆದರೂ ಕೂಡ ನಮಗೆ ನ್ಯಾಯ ಸಿಗಲಿಲ್ಲ. ಹಾಗಾಗಿ ನಾವು ಅನಿವಾರ್ಯವಾಗಿ ಈ ಕರ್ಮವನ್ನು ನಾವು ಅಷ್ಟೇ ತೊಗೊಂಡಿಲ್ಲ, ನಮ್ಮ ಸಂಘದ ನಮ್ಮ ಸಂಘದವರಿಂದ ನಾವು ತೊಗೊಂಡಿದ್ದೀವಿ. ನಮ್ಮದು ಅದು ಯೂನಿಯನ್ ಇದೆ, ಸಿಕ್ಸ್ ಫೈನಾನ್ಸ್ ಸಂಘ ಇದೆ, ಕಲ್ಯಾಣ ಎಸ್ ಸಿ ಎಸ್ ಟಿ ಕಲ್ಯಾಣ ಸಮಿತಿ ಸಂಘ ಇದೆ, ಫೋರ್ ಡಬಲ್ ಸಿಕ್ಸ್. ಇವರೆಲ್ಲ ಸಮ್ಮುಖದಲ್ಲಿ ನಾವು ಇವತ್ತು ಧರಣಿ ಮಾಡಕತ್ತೀವಿ ನ್ಯಾಯಕ್ಕಾಗಿ. ಇದು ನಮ್ದು ಅಷ್ಟೇ ಅಲ್ಲ, ನಮ್ಮೆಲ್ಲ ನೌಕರರು, ಕಾಡಿಗೆ ಉಪಯೋಗದ ಎಲ್ಲ ನೌಕರರು ಕೂಡ ಇಲ್ಲಿ ಇವತ್ತು ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ನಿಮ್ಮ ಹಕ್ಕೊತ್ತಾಯಗಳು ಯಾವುದು?
ನಮ್ಮ ಹಕ್ಕೊತ್ತಾಯಗಳು ನಮಗೆ ನ್ಯಾಯ ಸಿಗಬೇಕು. ಅವರಿಂದ ನಮಗೆ ದೌರ್ಜನ್ಯಗಳು ಏನಾಗಿದೆ ಅದಕ್ಕಾಗಿ ನಮಗೆ ನ್ಯಾಯ ಸಿಗಬೇಕು. ಆ ನ್ಯಾಯ ಸಿಗೋ ತನಕ ನಾವು ಬಂದು ನಮ್ಗೆ ಯಾರಾದರೂ ನಮ್ಮ ಅಧಿಕಾರಿ ಯಾರು ನಮ್ಮ ಸಂಘದವ್ರು ಎಲ್ಲರೂ ಬಂದು ಮಾತಾಡಕತ್ತೀವಿ, ಅದಕ್ಕೇನು ನ್ಯಾಯ ಸಿಗ್ತಪ್ಪ ಅಂದ್ರೆ ನಾವು ನಮ್ಮ ತಗೊಳ್ತೀವಿ. ಆಮೇಲೆ ನಾವು ಮಾಡ್ತಿರೋದು ನಮ್ಮ ಕರ್ತವ್ಯ ಜೊತೆಗೆ, ನಾವು ಕರ್ತವ್ಯ ಅಂದರೆ ನಾವು ತುರ್ತು ಸೇವೆ ಜೊತೆಗೆ ನಾವು ಮಾಡ್ತಾಯಿದ್ದೀವಿ. ನಾವು ಎಲ್ಲ ಲೈನು ಬಂದಿಟ್ಟು ಅದನ್ನೇನು ಮಾಡ್ತಾಯಿಲ್ಲ. ನಾವು ಗ್ರಾಹಕರಿಗೆ, ರೈತರಿಗೆ ತೊಂದರೆ ಮಾಡಿ ನಾವು ಮಾಡುವಂಥ ಕೆಲಸಗಳು ನಾವು ಮಾಡ್ತಾಯಿಲ್ಲ. ನಾವು ಅವರು ನಮಗೆ ನಮ್ಮ ಸಹೋದರ ಸಮಾನರು, ಅವರಿಲ್ಲದೆ ನಾವಿಲ್ಲ. ನಮ್ಮ ಗ್ರಾಹಕರ ಮುಖ್ಯ. ಹಾಗಾಗಿ ನಾವು ಅವ್ರಿಗೆ ತುರ್ತು ಸೇವೆಯನ್ನು ಒದಗಿಸಿ ನಾವು ಈ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ದಯವಿಟ್ಟು ಯಾರಿಗೆ ನಾವು ನಾವು ಯಾರು ನಾವು ನಾವು ಯಾರನ್ನೂ ದ್ವೇಷ ಮಾಡೋಂಗಿಲ್ಲ, ನಾವು ಯಾರೂ ದ್ವೇಷನ ಮಾಡೋಂಗಿಲ್ಲ, ನಾವು ಯಾರು ವಿರೋಧಿಗಳಲ್ಲ. ನಮಗೆ ನ್ಯಾಯ ಬೇಕು ಅಷ್ಟೇ, ನಮಗೆ ನ್ಯಾಯ ಬೇಕು, ನಮಗೆ ನ್ಯಾಯ.